ಹಲೋ ಹಲೋ ಮಗ, ಹೇಳವ, ಏನು ಮಾಡ್ತಾಯಿದ್ದಿ? ಅಯ್ಯೋ ಹಾಸ್ಪಿಟ್ಲಲ್ಲಿ ಇವ್ನಿ ಕಣವ. ಹಾಸ್ಪಿಟ್ಲಲ್ಲಿ ಇದ್ದಿ ಯಾಕವ? ಅಯ್ಯೋ ಗೋವಿಂದನ ಮಗಿಗೆ ಹುಷಾರಿಲ್ಲ ಕಣವ. ಯಾಕವ ಏನಾಯ್ತು? ಡೆಂಗಿ ಡೆಂಗಿ ಜ್ವರವಂತೆ. ಯಾಕವ? ಅಯ್ಯೋ ಏನಂತ ಹೇಳದವ, ನೆನ್ನೆ ಮನೆಯಿಂದ ಹುಷಾರಿದ್ದಿತ್ತಿಲ್ಲ, ಇಲ್ಲೇ ಊರೊಳಗೆ ಕಿಳಿಕಲ್ ತೋರ್ಸಿದ್ರ ಅಲ್ಲಿ ಜ್ವರ ಕಮ್ಮಿನೇ ಆಗ್ಲಿಲ್ಲ. ಅದಕ್ಕೆ ಅವತ್ತರ ಕೆಲ್ಸಕ್ಕೆ ಬರ್ತಿದ್ದ ಮಾದೇವ, ಬಿಟ್ಕೊಡಪ್ಪ ದೊಡ್ಡ ಹಾಸ್ಪಿಟ್ಲಿಗೆ ಅಂದ್ಬಿಟ್ಟು ಬುಡ್ಸ್ಕೊಂಡೆ. ಬಂದಕ್ಷಣ ಹಿಂಗೆ ಜ್ವರ ಕಮ್ಮಿನೇ ಆಗಿಲ್ಲ, ಆರ್ಯಾರಿ ಬರ್ತವೆ ಅಂತ ಅಂದಿದ್ಕೆ ಒಂದು ಬೆಡ್ ಚೆಕಪ್ ಮಾಡಿಸ್ಬೇಕು, ಬೆಡ್ ಚೆಕಪ್ ಮಾಡಿಸಿ ಅಂತ ಅಂದ್ರೆ ಮಾಡಿಸಿದ್ಕೆ ಆಗ ಡೆಂಗಿ ಜ್ವರದಂಗೆ ಆಗವೆ ಅಂತ ಅಂದ್ಬಿಟ್ಟು ಅಡ್ಮಿಟ್ ಮಾಡ್ಕೊಂಡವ್ರ ಕಣವ. ಅಲ್ಲ ಕಣವ, ಯಾಕವಂಗಾಯ್ತು ಮಗಿಗೆ? ಏನಂದಿದ್ದಾರೆ ಡಾಕ್ಟ್ರು? ಅದೇ ಏನು ಇಲ್ಲ, ಹುಷಾರ ಆಯ್ತದೆ, ಅಡ್ಮಿಟ್ ಆಗ್ಬೇಕು ಅಂತಂದ್ರೆ ಎರಡು ದಿವಸ ಇರ್ಲಿ ಅಂತ. ಅವ್ವ ಹುಷಾರು ಕಣವ, ಏನು ಹೇಳತ್ತಾವ ಡೆಂಗಿ ಜ್ವರ ಅಂತವ್ರೆ. ಅಯ್ಯೋ ಏನ್ ಮಾಡಿಯವ, ನಾವೇ ಹಾಸ್ಪಿಟ್ಲ್ ಕರ್ಕೊಂಬಂದು ಸೇರ್ತೀವಿ. ಏನು ಅಂದಿದ್ ಬಾಯಿ ಮುತ್ತಿಲ್ಲ ಕಣ್ ಮಗ, ಹೊಸಿ ಹೇಳ್ತಾ ಇಲ್ಲ. ಅಪ್ಪರತ್ತದ ಪಾಪ ಬರ್ಬೇಕವ. ಏನ್ ಮಾಡಕ್ಕೀಗ, ಸುಮ್ಕಿರ್ ಬೇಡಕತ್ತೆ, ಇಲ್ಲಿ ಒಳಗೆ ಬಿಡಕ್ಕಿಲ್ಲ ಹಾಸ್ಪಿಟ್ಲಲ್ಲಿ ಕಣವ. ಹೊತ್ಕೆರವನು ಬಂದದೆ, ನಾನು ಇಲ್ಲಿ ಅವನಿ ಮಾದೇವನು ಅವನೇ ಗೋವಿಂದ ಅವನೇ ಲತ್ನೋಳೆ, ನಮ್ಮನೆ ಆಚಿನ ಈಚೆಗೆ ಆಚಿನ ಈಚೆಗೆ ಓಡಾಡ್ತಾರೆ, ಜಾಸ್ತಿ ಇರಬಾರ್ದು, ಇನ್ಸ್ಪೆಕ್ಷನ್ ಆಯ್ತದೆ ಅಂದ್ಬಿಟ್ಟು ಅದೇನೋ ಅಂತಾರೆ ಮಗ. ಇರಬೇಡಿ ಇರಬೇಡಿ ಇಲ್ಲಿ ಅಂತಾರೆ ಕತೆ, ಬೇಡ ಮನೆಗೆ ಬತ್ತೆ ಬೇಕಾದ್ರೆ ಬಂದು ನೋಡ್ಕೊ ಬರುವೆ, ಸುಮ್ಮನಿರು. ಇನ್ನೇನು ಬಂದ್ರ ಸೂರ್ಯಚಂದ್ರ ನಿನ್ನ ಸೊಸೆರಲ್ವ? ಅದೇ ಹೋಗೋರೆ ಕರ್ಕ ಬಂದಾರೇನೋ ಅವ, ಇನ್ನೇನೋ ಬರ್ಬೋದು. ಹ್ಞೂ ಬರ್ಲಿ ಬರ್ಲಿ, ಬಂದ್ಮೇಲೆ ಕುಣ್ಸಿ ಹೇಳ್ಕೊಡು ಹಿಂಗಿರಿ ಅಂದ್ಬಿಟ್ಟು. ಇನ್ಮೇಲೆ ಏನೋ ಇನ್ನೊಂದ್ಸತಿ ಕಡ್ದೋದ್ರೆ ಯಾವುದೇ ಕಾರಣಕ್ಕೂ ನಿಮ್ಗೆ ಒಂದು ಕುಂಟೆ ಆಸ್ತಿನೂ ಸಿಗಕ್ಕಿಲ್ಲ, ಮನೆನೂ ಸಿಗಕ್ಕಿಲ್ಲ. ಹೆಂಗಿರ್ಬೇಕು ಯಾವಾಗ ಹಂಗೆ ಇಟ್ಕೊಂಡು ಹೋದ್ರೆ ಒಳ್ಳೇದು ನಿಮಗೆ ನಿಮಗೆ ಇಲ್ಲ ನಿಮಗೆ ಭಾಳ ಕಷ್ಟ ಆಯ್ತದೆ ಅಂದ್ಬಿಟ್ಟು ತಿಳುವಳಿಕೆ ಹೇಳ್ಕೊಡು. ಅವು ಹೇಳ್ದಂಗೆ ಕುಣಿಬೇಡ ನೀನು, ಹೊಸಿ ಹತೋಟಿಲಿ ಇಟ್ಕೋ, ಸರಿಯಾ? ಸರಿ ಬಿಡು, ಆಯ್ತು. ಎಲ್ಲೋದವನು ನಿನ್ ಗಂಡ? ಹ್ಞೂ ಹ್ಞೂ ಇನ್ನೇನು ಸಮಾಚಾರ? ಎಲ್ಲೋದ ನಿನ್ ಗಂಡ?
ಓ ಇಲ್ಲೇ ಅವನಿ ಕಣಮ್ಮ, ಇಲ್ಲೇ ಅವನಿ. ಎಲ್ಲೋಗನೆ?
ಓ ಅಲ್ಲೇ ಇದ್ದೀರಾ? ಚೆನ್ನಾಗಿದ್ದೀರಾ?
ಆಹಾ, ಅದೇನು ಬುದ್ಧಿ ಕಲ್ತಿದ್ಯೋ. ಅಲ್ಲ ಕಣಮ್ಮ, ಎಲ್ಲೋದ ಎಲ್ಲೋದ ಅಂತೀಯಲ್ಲ, ಏನು ನಿನ್ನ ಮನೆ ಹಾಳ ನಾನು?
ಎಲ್ಲೋದ್ರು ಅಂತ ಅಲ್ವಾ ಅಂದಿದ್ದು ನಾನು, ಇದೇನು ಕಿವಿ ಕೇಳಕ್ಕಿಲ್ಲ ನಿಮಗೆ? ನೀವು ಸರಿ ಬಿಡಿ. ಅಲ್ಲ ಎಲ್ಲೋದ್ರು ಅಂತ ನಾನು ಅಂದೀನಿ.
ಹ್ಞೂ, ಸೌಂಡ್ ಕೊಟ್ಟಿದ್ದೋ ಕೇಳಿಸ್ತು ನಮಗೂ.
ಸರಿ ಬಿಡಿ. ಅಲ್ಲ ಕಲೆ, ಸರಿ ಮಗ ಇನ್ನೇನವ? ಓ ಇನ್ನೇನು ಇಲ್ಲ ಕಣವ, ಮಾಡ್ತೀನಿ ಬಿಡು ಆಮೇಲೆ. ಸರಿ ಸರಿ ಆಯ್ತು. ಅದಕ್ರಿ
ಅಲ್ಲ ಕಲೆ, ನಿಮ್ಮ ಅವ್ನಿಗೆ ಏನು ದೂರ ಅಂತಾರೆ? ಅವ್ನು ಇವನು ಅನ್ನಕ್ಕೇನು, ಅವ್ರ ಅಪ್ಪನ ಮನೆ ಹಾಳ ನಾನು, ಅವ್ರ ಅಪ್ಪನಟಿ ಆಡಲೇ ನಾನು.
ಅಯ್ಯೋ ಏನಮ್ಮ ಅಕ್ಕಂಗ ಅಂದ್ಬಿಡ್ತು ಅಂದ್ರೇನಂತೆ, ಈಗ ನಮ್ಮ ಅಣ್ಣನ ಅವನು ನೆಕ್ಕಿಲ್ವ ಹಂಗಂದದೆ.
ಅದಕ್ಕೆ ಮಗನಿಗೂ ಅಳಿ ಮೈನ್ಗೂ ವ್ಯತ್ಯಾಸ ಇಲ್ವಾ? ನಾನು ಇಲ್ವೇನೋ ನಂಗೆ ಮಾತಾಡ್ಬಿಟ್ಟಾಗ ನೀನು ಮಾತಾಡ್ಬೇಕಾಗಿತ್ತು, ಇನ್ನೂ ಏನೇನು ಮಾತಾಡೋರು ಕೇಳಿಸ್ಕೋಬೋದಾಗಿತ್ತು.
ಅಯ್ಯೋ ಸುಮ್ಮನಿರ್ರಿ, ಅವ್ವ ಮಾಮೂಲಿ ತಾನೆ ಯಾವಾಗಲೂ ಹಂಗೆ ತಾನೆ ಮಾತಾಡೋದು, ಇವತ್ತೇನು ಹೊಸ್ದಾಗ ಹಂಗೆ ಮಾತಾಡ್ತಿದ್ದ?
ಓ ಹಂಗಾರೆ ಯಾವಾಗಲೂ ಲೆಕ್ಕಕ್ಕಿಲ್ಲ ನಾನು, ಅವ್ನು ಇವನು ಅಂತಾನೆ ಮಾತಾಡೋದು ನಿಮ್ಮವ್ವ.
ಏ ಹಂಗಲ್ಲ ಕಣ್ರಿ, ಹಂಗಲ್ಲ.
ಏನು ಹಂಗಲ್ಲ ಹಿಂಗಲ್ಲ? ಹ್ಞೂ, ಅವ್ನು ಬಿಟ್ಕೊಡಕ್ಕಿಲ್ಲ ಮಾತ್ರ.
ಅಯ್ಯೋ ಆಯ್ತು ಸುಮ್ಕಿರಿ, ಈಗ ಅರ್ಧಕ್ಕೆ ಜಗಳಾಡದ.
ಹಂಗಲ್ಲ ಕಲೆ, ಅಳಿ ಮೈ ಅನ್ನೋದು ಯಾಕಾಯ್ತು? ಒಂದು ತೂಕ ಇರ್ಬೇಕು ತಾನೆ ಮಾತುಕತೆಲುವೆ.
ಹ್ಞೂ ಆಯ್ತು ಸುಮ್ಕಿರಿ, ಆಯ್ತು.
ಏನೇನು ದುರಾಂಕಾರ ಕಲ್ತಿರೋದು ಅವ್ವ, ನಿಮ್ಮ ಅವ್ವನಷ್ಟು ದುರಾಂಕಾರವ ನಾನು ಎಲ್ಲೂ ನೋಡಿಲ್ಲ ಕಣವ.
ಅಯ್ಯೋ ಆಯ್ತು ಸುಮ್ಕಿರಿ, ಈಗ ನಮ್ಮ ಅವ್ವ ಏನ್ ಮಾಡ್ತು ಅಂದ್ಬಿಟ್ಟು ಹಂಗೆ ಮಾತಾಡಿರಿ ನೀವು, ಏನ್ ಮಾಡ್ಬಾರ್ದು ಮಾಡ್ತಾ.
ಹ್ಞೂ, ಮಾಡಬಾರ್ದು ಬೇರೆ ಮಾಡಬೇಕು. ಸರಿ, ಅವ್ರು ಗೊತ್ತೇ ಅದೇನು ತಿಳುವಳಿಕೆ ಕೇಳ್ಕೊಂಡು ಅದೇನು ಮಾಡ್ತಿರು, ಅವಶ್ಯ ಅಲ್ಲಿ ತಗೊಂಡು ಓಡ್ಬತ್ತೀನಿ.
ಸರಿ ಸರಿ ಆಯ್ತು, ಹೋಗ್ಬಿಟ್ಟು ಬರೋಗಿ.
ಹಲೋ, ಏನವಾ? ಅವೋ ನಿಂಗೇನು ಬುದ್ಧಿ ನಿನಗೆ? ಅಲ್ಲ, ಅಕ್ಕಪಕ್ಕದಲ್ಲಿ ಇದ್ದಾರ ಇಲ್ವಾ ಅಂತ ಕೇಳಿಸ್ಕೊಂಡು ಮಾತಾಡ್ಬೇಕು ತಾನೆ. ಸುಮ್ಮನೆ ಏನು ಬತ್ತ ಅದನ್ನ ಬಾಯಿಗೆ ಬಂದಿದ್ದು ಮಾತಾಡ್ತಾ ಇರೋದಿಲ್ಲ ನೀನು. ಅಲ್ಲ ಕಣೆ, ನೀನು ಯಾಕೆ ಸೌಂಡ್ ಕೊಟ್ಕೊಂಡಿದ್ದೆ? ಕಂಡಿದ್ನ ನಾನು ಅಲ್ಲಿ ಒತ್ತಿಲೆ ಕೂತವನಿ ಅಂತ ಬಾಯ್ ತಪ್ಪಂಗೆ ಅಂದ್ಬಿಟ್ಟೆ. ನೀನು ಸಿ ಕೇಳ್ಕೊಂಡು ಇದ್ದಾರ ಹೆಂಗೆ ಏನು ಅನ್ಕೊಂಡು ಮಾತಾಡೋದ್ ಕಲಿ ನೀನು. ಸುಮ್ಮನೆ ಎದ್ದ ಬಿದ್ದ ಅನ್ಕೊಂಡು ಏನೇನೋ ಮಾತಾಡಬೇಡ. ಅಯ್ಯೋ ಆಯ್ತು ಬಿಡ್ನೆ, ಆಯ್ತು ಸರಿ ಬಿಡು. ಹೋದ್ರಾ? ಹ್ಞೂ ಈಗ ತಾನೇ ಹೋಯ್ತು, ಅದಕ್ಕೆ ಫೋನ್ ಮಾಡ್ದೆ. ಅಯ್ಯೋ ಅಯ್ಯೋ ಏನು ಮಾಡ್ಕೊಂಬಿಟ್ಟನು ಅವನು ಇವನು ಅಂದಾನೆ ಏನು ನಮ್ಮ ಅಪ್ಪನ ಬಪ್ಪ ಹೋಗಪ್ಪನಕ್ಕೆ. ನಿನ್ಗೆ ಹೇಳ್ತೀನಲ್ಲ, ನನಗೆ ಬುದ್ಧಿ ಇಲ್ಲ. ಅಯ್ಯೋ ಸಿಕ್ಕಿಲ್ಲ ಆತ್ಮೆ, ಏನು ತಲೆ ಹೋಗಂತ ವಿಷಯ ಏನಲ್ಲ ಕಣ. ಸರಿ ಮಗ ಚೆನ್ನಾಗತ್ತಾನೆ. ಅಯ್ಯೋ ಮಗ ಹ್ಮ್, ಜ್ವರ ಹುಸಿಯ ಕಮ್ಮಿ ಆಗದೆ, ಬರೀ ಅಳದೆ ಕಣ್ ಮಗ, ಅಳದೆ ಅಳದೆ ಅಳದೆ. ಹುಸಿ ಅಳಕಿಲ್ಲ, ಗ್ಲುಕೋಸ್ ಹಾಕಿದ್ಮೇಲೆ ಹುಸಿ ಜ್ವರ ಕಮ್ಮಿ ಆಗದೆ. ಹುಷಾರಾಗಿ ನೋಡ್ಕೊಳ್ರವ. ಹ್ಞೂ ನೋಡ್ಕತೀನಿ ನೋಡ್ಕತೀನಿ ಕಣವ. ಅತ್ತೆ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವೆ ಕಣವ. ಹ್ಞೂ ಅಪ್ಪ ಎಲ್ಲ ಚೆನ್ನಾಗಿದ್ದಾರಾ? ಹ್ಞೂ ಎಲ್ಲ ಚೆನ್ನಾಗ್ರೆ ಕಣತೆ. ಅತ್ತೆ ಸಾರಿ ಕಣತೆ, ಬೇಜಾರು ಮಾಡ್ಕೋಬೇಡಿ. ಹ್ಞೂ ನಾವು ಹೋಗ್ಬಿಡ್ದಾಗಿತ್ತು, ಹೋಗ್ಬಿಟ್ಟು ಇನ್ಮೇಲೆ ನೀವು ಹೇಳ್ದಂಗೆ ಕೇಳ್ಕೊಂಡು ಇರ್ತೀವಿ. ಅಯ್ಯೋ ಅವ್ವ, ಇನ್ಮೇಲಾರೆ ಚೆನ್ನಾಗಿರಿ. ಈಗ ನೋಡಿ ನಿಮ್ಮ ಮಾವ ಮಾಡಿದ ಕೆಲಸ ಹೆಂಗಾಗಿತ್ತು ಅಂತ. ಏನಾರು ನಿಜಕ್ಕೂ ಮದುವೆ ಔಟ್ ಬಂದ್ಬಿಟ್ಟಿದ್ರೆ ಏನು ಗತಿ? ಆ ಆಮೇಲೆ ಇನ್ನೊಬ್ಳು ಗಂಜ್ ಕೊಡ್ಬೇಕಾಗಿತ್ತು ಪಾಲ. ನಾವೇನು ನಮ್ಮ ಎದೆ ಮ್ಯಾಕ್ ಹಾಕೊಂಡು ಹೋಗಿಲ್ಲ, ನಮ್ಮ ಬದಿ ಮ್ಯಾಕ್ ಹಾಕೊಂಡು ಹೋಗಿಲ್ಲ, ನಿಮಗೆ ಯಾಕೆ ಕೊಡೋದು? ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗಿ. ಸರಿ ಕಣತೆ, ಆಯಿತು, ಬೇಜಾರು ಮಾಡ್ಕೋಬೇಡಿ ಕಣತೆ. ಹ್ಮ್, ನಾವೇನು ಮಾಡವ? ನೀವೇನು ಮಾಡವ ಅಂದರೆ ನೀವು ಮಾಡಿದ್ರೆ ಇನ್ಯಾರು ಮಾಡಿದ್ದರು? ಅಲ್ಲ, ನೀವು ಹಬ್ಬಕ್ಕೆ ಹೊರ್ಟ್ ಬರ್ತೀವಿ ಅಂದ್ಬಿಟ್ಟು ಹೋಗ್ಬಿಟ್ಟು ಅಲ್ಲೇ ಉಳ್ಕೊಬಿಟ್ರಲ್ಲ ಚಂದವೇ. ಹಿಂಗೆ ಬುದ್ಧಿ ಕಲ್ತು ಎಂಟು ತಿಂಗಳಾಯ್ತು ಹೋಗಿ. ಹೋಗಿದ್ಮೇಲೆ ಒಂದು ಫೋನ್ ಆರೆ ಮಾಡಿ ಹೇಳ್ಬೇಡ್ದ? ನೀವೇ ಹೇಳ್ರವ, ಯಾರ ಹಬ್ಬಕ್ಕೆ ಹೋದ್ರೆ ಅಲ್ಲೇ ಉಳ್ಕೊಬಿಡೋದು ಅಂತವ. ಏನು ಅಂಥದ್ದು ಏನು ಬಂದಿತ್ತು ನಿಮಗೆ? ಏನು ತೊಂದರೆ ಆಗಿದ್ದು ಇಲ್ಲಿ? ಏನು ಕೆಲಸ ಮಾಡ್ಬೇಕಾ? ಬಟ್ಟೆ ಒಗಿಬೇಕು, ಇನ್ನೇನಾದ್ರು ಮಾಡಬೇಕು? ಒಂಚೂರು ಅಡುಗೆ ಮಾಡ್ಕೊಂಡು ವಾರ ಒಪ್ಪತ್ತು ಮಾಡ್ಕೊಂಡು ಮನೇಲಿ ಇರಕ್ಕೆ ಹಿಂಗೆ ಆಡ್ಕೊಂಡು ನೀವು ಹೋಗಲ್ಲಿ ಕುತ್ಕೊಂಡ್ರೆ ಚಂದ್ವಾ ಚಂದ್ವ ಹೇಳಿ. ಅಯ್ಯೋ ಅತ್ತೆ, ನಾವೇನು ಮಾಡವ, ಹೋದ್ವಾ, ಹೋಗೋದಕ್ಕೆ ಅವನಿಗೂ ಸತ್ತಪ್ಬಿಟ್ಟಿತ್ತು, ಅದಕ್ಕೆ ಉಳ್ಕೊಂಡ್ವಾ. ಅಷ್ಟೊತ್ತಿಗೆ ಇವರು ಮಾವನ್ ಕೂಡ ಜಗಳ ಆಯ್ತು ಅನ್ಕೊ ಬಂದರು. ಅದಕ್ಕೆ ಏನು ಇಲ್ಲೇ ಇರೋದ ಅಂತ ಅವ್ರು ಹೆಂಗೆ ಅಂದಿದ್ದು ಕಣತೆ, ಅದಕ್ಕೆ ಸುಮ್ಮನೆ ಉಳ್ಕೊಬಿಟ್ಟು. ಹಂಗಲ್ಲ ಕಣ್ಮಗ, ನಾನು ಹೇಳೋದು ಅವತ್ತು ಹಬ್ಬದ ದಿವಸ ನಾನು ಇಲ್ಲೂವೆ ಓದ್ಲಂತೆ ಹೋಗ್ಬೇಕು ಕಣತೆ ಅಂತಂದಿದ್ಕೆ ನಾನುವೇ ಆಯ್ತು ಬಿರ್ಬಿರು ಮಾಡ್ಕೊಳ್ರ ಅಂದ್ಬಿಟ್ಟು ಬಿರ್ಬಿರು ಹಬ್ಬಿಟ್ನು ನಾನು ಮಾಡ್ಕೊಟ್ಬಿಟ್ಟು ಅಲ್ಲಿಗೂ ತಗೊಂಡೋಗಿ ಅಂದ್ಬಿಟ್ಟು ಬ್ಯಾಗು ಹಾಕೊಳ್ಸುದೆ ತಾನೇ. ಅಷ್ಟೊತ್ತಿಗೆ ಅಪ್ಪ ಮಕ್ಳಿಗೆ ಏನೋ ಸಣ್ಣ ಪುಟ್ಟ ಮತ್ತೆ ಬತ್ತು, ಅವರು ಹೇಳ್ಬಿಟ್ರು ಇನ್ನು ಹೋಗೋದು ಬೇಡ ಇಲ್ಲೇ ಉಳ್ಕೊಳ್ಳೋದ ಅಂತ. ಏನು ಸಮಸ್ಯೆ ಆಗಿರೋದು ಅಂದ್ಬಿಟ್ಟು ನಮಗೆ ಫೋನ್ ಮಾಡಿ ಕೇಳ್ಬೇಕಾಗಿತ್ತು ನೀನು. ನಿಮ್ಮ ಮಾವನ್ ಕೊಟ್ಟು ಬೇಡ, ನಿಮ್ಮ ಮಾವನ್ ಕೊಟ್ಟು ನೀವೇನು ಚೆನ್ನಾಗಿತ್ತಿತ್ತಿಲ್ಲ. ನನಗೆ ಫೋನ್ ಮಾಡಿವ್ರಿ ನೀವು, ನಾನು ಜಗಳ ಆಡ್ಕೊಂಡಿದ್ನ, ಬೈತಿದ್ನ, ಆಡ್ತಿದ್ನ, ಯಾವಾಗ ನಿಮ್ಮ ಕೊಟ್ಟು ಮುನ್ಸ್ಕಟ್ಕೊಂಡಿದ್ದೆ ಹೇಳ್ಬೇಕಾಗಿತ್ತು ಫೋನ್ ಮಾಡಿ ನೀವು. ಹಾಂ ಫೋನ್ ಮಾಡಿ ಕೇಳಬೇಕಾಗಿತ್ತು ಏನತ್ತೆ ಏನು ಸಮಸ್ಯೆ, ಇವ್ರು ನೋಡ್ರಿ ಈಗ ಆ, ಹೋಗೋದೇ ಬೇಡ ಇಲ್ಲೇ ಉಳ್ಕೊಳ್ಳೋದ ಅಂತವ್ರೆ ಅಂದ್ಬಿಟ್ಟು ಕೇಳಷ್ಟಿತ್ತಿಲ್ವಾ? ಕೇಳಿವ್ರಿ ಫೋನ್ ಮಾಡಿ ನೀವು, ಫೋನ್ ಇತ್ತಿತ್ತಿಲ್ವಾ? ನಮ್ಗೇನು ಹೆಂಗಾರು ಮಾಡ್ಕೊಳ್ಳಿ ಏನೋ ಲೆಕ್ಕದಲ್ಲಿ ನೀವು ಅಲ್ಲಿ ಉಳ್ಕೊಬಿಟ್ರಲ್ಲ, ಸರಿಯಾ ತಾಯಿ? ನೀವು ಸರಿಯಾ ಮಾಡಿದ ಕೆಲಸ ಹೇಳು. ಅಯ್ಯೋ ಅತ್ತೆ ತಪ್ಪಾಯ್ತು ಕಣತ್ತೆ, ನಾವು ಹೇಳ್ತಾ ಇಲ್ವಾ, ನಮಗೆ ಬೇಜಾರಾಯ್ತು. ಏನು ಮಾಡಿರಿ, ಆ- ಅಲ್ಲಿ ಅಮ್ಮಂಗೆ ಹುಷಾರಾಗ್ಲಿಲ್ಲ, ಅಮ್ಮಂಗೆ ಟೈಫಾಯ್ಡ್ ಆಗ್ಬಿಟ್ಟು ಒಂದು ತಿಂಗಳೆಲ್ಲ ನಾವು ಟ್ರೀಟ್ಮೆಂಟ್ ಎಲ್ಲ ಕೊಡ್ಸಿದ್ವಾ. ಅಷ್ಟೊತ್ತಿಗೆ ಇವ್ರುವೆ ಅಲ್ಲಿ ಅಪ್ಪ ಕೂಡ ಜಗಳ ಆಯ್ತು, ನಾವು ಇಲ್ಲೇ ಇರೋದ ಅಂತ ಅಂದ್ರು ಕಣತೆ. ಅದಕ್ಕೆ ನಾವು ಸುಮ್ಮನೆ ಅಲ್ಲೇ ಉಳ್ಕೊಬಿಟ್ಟು ನಿಮ್ಮನ್ನ ಉಳ್ಕೋಬೇಡಿ ಅಂತ ನಾವು ಹೇಳಕ್ಕಿಲ್ಲ ಕಣವ. ಹಂಗೆ ಅನ್ಕೊಂಡು ಓದೋತಕ್ಕೆ ಹೋದ್ರೆ ನಮ್ಮ ಬದುಕು ಬಾಳೆ ಹೆಂಗಾಗಬೇಕಾಗಿತ್ತು.
ಈಗ ನಿಮ್ಮ ಮಾವನ್ ಕೊಟ್ಟು ನನಗೂ ಜಗಳ ಆಯಿತು. ಹಾಂ, ನಾನು ಹಿಂಗೆ ಹೋಗಿ ಆರೇಳು ತಿಂಗಳಿಂದ ಉಳ್ಕೊಂಡಿದ್ದೆ. ಈಗ ಅಕಸ್ಮಾತ್ ನಿಮ್ಮ ಮಾವ ನಿಜಕ್ಕೆ ಮದುವೆ ಆಗ್ಬಿಟ್ಟಿದ್ರೆ ಏನವ ಗತಿ? ಏನು ಗತಿ ಹೇಳು? ಇವತ್ತು ಉಳಿಸ್ಕೊಳ್ಳಿ ಬಿಡ್ಲಿ, ನಿಮಗೆ ನಿಮಗೆ ಸೇರ್ತಕ್ಕದು. ಇನ್ನು ನಕ್ಷತ್ರ ಬರ್ತಿದ್ಲ ಅವಳ ಪಾಲ್ಗೆ? ಹಾಂ, ನೀವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೊರತಾನೆ ಬಕ್ ಬದುಕು ಬಾಳೋದು ದಪ್ಪಾಗೋದು. ನಿಮ್ಮ ಮಾವ ಹೇಳೋದ್ರಲ್ಲಿ ಏನು ತಪ್ಪಿದ್ದದು? ಒಂದು ಗಳಿಗೂ ಕೂತ್ಕೊಳ್ದಾನೆ ಕೆಲಸ ಮಾಡ್ತದೆ. ಮನೆಗೆ ಬಂದವ್ರಿಗೆ ಒಂದು ಮುದ್ದೆ ಹಿಟ್ಟು ಮಾಡಿ ಅಚ್ಚುಕಟ್ಟಾಗಿ ಇಕ್ಬೇಕು ತಾನೆ. ಪಿಸ್ಕ್ಲಿಟ್ ಮಾಡೋದು, ಗಂಟು ಮಾಡೋದು, ಹಿಂಗೆಲ್ಲ ಮಾಡಿದ್ರಿ. ಅಯ್ಯೋ ಬಿಡು, ಮಾಡಕ್ಕೆ ಬರೋಕಿಲ್ಲ, ಇನ್ನೂ ಕಲ್ತಿಲ್ಲ ಅಂದ್ಬಿಟ್ಟು ನಾನೇ ಮಾಡ್ತಿದ್ದಿಲ್ವಾ? ಹಾಂ, ನೀವು ನಗ್ ನಗಿತಾ ಇರ್ತಾನೆ ಬಿಟ್ಟು ಹಬ್ಬಕ್ಕೆ ಹೊರ್ಟ್ ಬರ್ತೀನಿ ಅಂದ್ಬಿಟ್ಟು ಹೋಗ್ಬಿಟ್ಟು ನೀವು ಅಲ್ಲೇ ಇದು ಏಳು ಎಂಟು ತಿಂಗಳಿಂದ ಉಳ್ಕೊಬಿಟ್ಟು ಇವತ್ತು ಬಂದಿದ್ದೀರಲ್ಲ, ಸರಿಯಾ? ನಿಮಗೆ ಸರಿ ಕಂಡದ ಹೇಳಿ, ನಾನು ಮಾತಾಡೋದು ಬೇಡ, ನಿಮ್ಗೆ ಸರಿ ಕಂಡದ ಹೇಳ್ರವ. ಅದೇ ಸಾರಿ ಕಂಡ್ರತೆ, ನಿಜಕ್ಕೂ ಬೇಜಾರಾಯ್ತು ನಮಗೆ. ಇನ್ಮೇಲೆ ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀವಿ. ಅವ್ವ ಅಪ್ಪನೂ ಬೋದ್ರು, ಅದಾದ್ಮೇಲೆ ಅವರು ಹೋಗಿ ಹೋಗಿ ಅಂತಾನೆ ಅಂತಿದ್ದು ಪಪ್ಪನ ಮೌನು ನಮ್ಮ ಅಪ್ಪನವೇ ಅಂತಾನೆ. ಇವತ್ತು ಅವರು ಮದುವೆ ಮಾಡಿರೋ ಸಾಲ ತೀರ್ಸಿಲ್ಲ. ನೀವು ಕುತ್ಕೊಂಡಾಗ ನಿಮ್ಮ ಗಂಡಿರು ಅಲ್ಲಿಗೆ ಬಂದಾಗ ಆ ಹೆಂಗನ್ಸದ ಅವ್ರಿಗೆ? ಏನು ಬೇಕಾದಂಗೆ ಬೆಳ್ದಿ ತುಂಬ್ಕೊಂಡಿದಾರೆ, ನಾವು ನೋಡಿಲ್ವ ಅಲ್ಲಿ? ನೋಡಿಲ್ವವ? ಹೆಂಗಿರೋದು, ಯಾವ ಪರಿಸ್ಥಿತಿಲಿದ್ದಾರೋ ನನ್ ನಮ್ಗೆ ಗೊತ್ತಿಲ್ವಾ? ನಮ್ಗೆ ಅಷ್ಟು ಹೊಟ್ಟೆ ಉರಿತದಲ್ಲ, ನಿಮ್ಗೆ ಗೊತ್ತಾಯ್ಕಿಲ್ವಾ? ಹೋದ್ಮೇಲೆ ಕಡ್ದು ನಾಲ್ಕು ದಿವಸ ಇದ್ಬಿಟ್ಟು ಬರ್ದನೆ ಬಿಟ್ಟು ಅಲ್ಲೇ ಸೇರ್ಕೊಂಡಾರ ಚಂದ್ವ ಹೇಳಿ. ಅತ್ತೆ ಆಯ್ತು ಕಣತೆ, ಸಾರಿ, ಇನ್ನೊಂದ್ಸತಿ ಹಂಗೆ ಮಾಡಕ್ಕಿಲ್ಲ, ಸಂಸ್ಬಿಡಿ. ಸಂಸಿ ಅಂತ ಕೇಳೋದಲ್ಲ, ನಾನು ಹೇಳತ್ನ ಕೇಳಿ. ನಿಮ್ಗೆ ಏನು ಬೇಕು ನಾನು ಕೇಳಿ, ಸರಿ ಏನಂತ ಅನ್ಕೊಡ್ತೀನಿ. ನಿಮ್ಮ ಮಾವ ಒಂಚೂರು ಮುಂಗೋಪಿ, ಏನಾರು ಒಂಚೂರು ಮಾತಾಡ್ಬಿಟ್ರೆ ಬೇಜಾರು ಮಾಡ್ಕೋಬೇಡ್ದು. ಹೆಂಗಿರ್ಬೇಕು ಹಂಗಿರ್ಬೇಕು. ಏನಾರು ಸಮಸ್ಯೆ ಇದ್ರೆ ನಾನು ಕೇಳಿ, ನನ್ಗೆ ಹೇಳಿ, ನಾನು ನಾನು ನೋಡ್ಕೊತೀನಿ ಅಂತ ಹೇಳಿ ತಾನೇ. ಸರಿ ಕಣತೆ, ಆಯ್ತು, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀವಿ. ಎಲ್ಲ ಅವರು ಸೂರ್ಯಚಂದ್ರ ಅವರು ಅವ್ರು ಬಿಟ್ಬಿಟ್ಟದೆಲ್ಲ ಓಡ್ ಬರ್ತೀವಿ ಅನ್ಕೊ ಹೋದ್ರು. ಎಲ್ಲಿಗೂ ಹೋದ್ರು? ಗೊತ್ತಿ ತಡಿ ಇಲ್ಲೇ ಅನ್ಬಿಟ್ಟು ಹೋದ್ರು. ಅಲ್ತ್ ಗಿಲ್ತಕ್ ಹೋದ್ರು ಕಣೆ ಏನೋ ಕಣೆ. ಸರಿ ಹೋಗಿ, ಸರಿ ಅಡುಗೆ ಮನೆಯ ಕ್ಲೀನ್ ಮಾಡ್ಕೊಳ್ಳಿ. ಏನು ನಿಮ್ಮ ಮಾವ ಅಡುಗೆ ಮಾಡ್ತೀನಿ ಅನ್ಕೊಂಡು ಗೋಡೆಗೆಲ್ಲವ ಸಾರು ಗೀರು ಅನ್ನೋದು ಎಲ್ಲ ಅಂಟಿಸ್ ಮಡ್ಗದೆ. ಕುಕ್ಕರ್ ಬೇರೆ ಸಿಡ್ದೋಗಿತ್ತಂತೆ, ಎಲ್ಲವ ಅಡುಗೆ ಮನೆ ಪೂರ್ತಿ ಇದಾಗಿ ಕೂತದೆ. ಎಲ್ಲನ ಕೆರೆದಿ ಕುತ್ಕೊಂಡು ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿ ಬಣ್ಣ ಒರ್ಸೋದಂತೆ ಮಾವ. ಊಟ ಮಾಡಿದ್ರ? ಹ್ಞೂ, ಮಾಡ್ಕೊ ಬಂದು ಬರಾಗ. ಒಂದ್ಸತಿ ಹಂಗೆಲ್ಲ ಹೋಗಂಗಿಲ್ಲ, ಸರಿಯಾ? ಹ್ಞೂ ಸರಿ ಕಣತೆ, ಆಯ್ತು, ಹೋಗಕ್ಕಿಲ್ಲ. ಸರಿ ಹೋಗಿ ಅದೇನು ನೋಡಾಗಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.